ಹಿಡ್ಕಲ್ ಡ್ಯಾಂನ ಶ್ರೀ ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಹಮ್ಮಿಕೊಳ್ಳಲಾಗಿತ್ತು. ಹಿಡಕಲ್ ಡ್ಯಾಂ ಕಾರ್ಖಾನೆ ಆವರಣದಲ್ಲಿ ಜರುಗಿದ ಈ ಸಭೆ ಪ್ರಸ್ತುತ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಶ್ರೀ ಸಂಗಮ ಶುಗರ್ಸ್ ಕಾರ್ಖಾನೆ ಮೂರು ಪಾಯಿಂಟ್ ಐವತ್ತು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸುವ ಗುರಿ ಹೊಂದಲಾಗಿದೆ ಎಂದು ಸಂಗಮ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಹೇಳಿದರು. ಇದೇ ವೇಳೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಹಾಗೂ ಮಾಜಿ ಸಚಿವ ಹಾಲಿ ನಿರ್ದೇಶಕ ಶಶಿಕಾಂತ್ ನಾಯಕ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಂಗಾಮಿನಲ್ಲಿ ಒಟ್ಟು ಎರಡು ಪಾಯಿಂಟ್ ಹದಿನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಿ ಶೇಕಡಾ ಹನ್ನೆರಡು ಪಾಯಿಂಟ್ ಒಂಬತ್ತರ ಇಳುವರಿಯಲ್ಲಿ ಒಟ್ಟು. ರಾಜೇಂದ್ರ ಪಾಟೀಲ್, ಉಪಾಧ್ಯಕ್ಷ ಬಸಗೌಡ ಪಾಟೀಲ್, ನಿರ್ದೇಶಕರಾದ ಶಶಿಕಾಂತ್ ರಾಯ್ಕ್ ಹಾಗೂ ಎಲ್ಲಾ ಆಡಳಿತ ಮಂಡಳಿ ನಿರ್ದೇಶಕರು, ಸಿಬ್ಬಂದಿಗಳು, ರೈತರು, ಸದಸ್ಯರು ಪಾಲ್ಗೊಂಡಿದ್ದರು.
ಒತ್ತಾಯಪೂರ್ವಕ ತಗೊಂಡ ಇಲ್ಲಿ ಮುರಿದೆಲ್ಲ ತಗೊಂಡಿಲ್ಲ ನಾವು. ಯಾಕಂದ್ರೆ ಆರ್ಡರ್ ಆಗಿ ನಮ್ಮಂತೆ ಆದ ಬಳಕ ಬಿಡಾಕ್ತಾ ಇರಲಿಲ್ಲ. ಆಫೀಸರ್ಸ್ ಎಲ್ಲ ಬಂದು ಕೇಳಿದ್ರು, ಹೆಂಗ್ ಮಾಡೋದಂತ. ಇಲ್ಲ, ನಾವು ಕಬ್ಜಾ ಕೊಡೋ ಅಂದಾಗ ಒಟ್ಟು ಬಳಕ ಇದೆಲ್ಲ ದುಡ್ಡು ಮಾಡಿ ಚಾಲು ಮಾಡಿದ್ವಿ. ಅದಕ್ಕೆ ಹೆಚ್ಚಿನ ಮಾಹಿತಿ ಎಲ್ಲ ಪತ್ರಕರ್ತರಿಗೂ ಐತಿ ಅಂತ ಭಾವಿಸಿದ್ದೀನಿ. ಈಗ.
ತಾವು ಒಂದು ನನಗೇನು ಅಂತಂದ್ರೆ ಸಾಲ ತಕೊಂಡ್ ಎಂಬತ್ತು ಕೋಟಿ ರೂಪಾಯಿ, ಎಂಬತ್ತಾರು ಎಂಬತ್ನಾಲ್ಕು ಕೋಟಿ ರೂಪಾಯಿ. ಆಲ್ರೆಡಿ ಈಗ ಮೂವತ್ತಾರರಿಂದ ನಲ್ವತ್ತು ಕೋಟಿ ರೂಪಾಯಿ ತನಕ ಇವತ್ತು ಸಾಲ ತುಂಬಿದೇವೆ ನಾವು. ಭಾರ ಇಟ್ಕೊಂಡಿಲ್ಲ. ಲೋಣ ಉಳ್ದಂಥ ಲೋಣ ಕೊಡ್ತಕ್ಕಂಥದ್ದು ತೆಗೋದಂಥದ್ದು ಅದು ಪ್ರತಿ ವರ್ಷ ಇರ್ತದೆ. ನೂರು ಎರಡು ನೂರು ಕೋಟಿ ರೂಪಾಯಿ ತೆಗಿಸ್ಬೇಕಾಗ್ತದ. ಅದ್ರ ಬಡ್ಡಿ ಗಂಟನೂ ಇವತ್ತು ಕೊಡ್ಬೇಕಾಕೈತಿ. ಇದನ್ನೆಲ್ಲನೂ ಹೊರತುಪಡಿಸಿ ಇವತ್ತ ಕೇಂದ್ರ ಹೇಳಿದಂಥ.
ಅಂದು ಜರುಗಿದ ಕಾರ್ಖಾನೆಯ ವಾರ್ಷಿಕ ಮಹಾಸಭೆಯ ನಡವಳಿಕೆಗಳನ್ನು ಓದಿ ದೃಢೀಕರಿಸುವುದು. ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸನ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿಗೆ ಜರುಗಿದ ವಾರ್ಷಿಕ ಇವುಗಳನ್ನು ಪರಿಶೀಲಿಸಿ ತಮ್ಮ ಅನುಮೋದನೆ ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅನುಮೋದನೆ ನೀಡುತ್ತೀರಿ ಎಂದು ಭಾವಿಸಿ ನಾನು ವಿಷಯ ನಂಬರ್ ಎರಡಕ್ಕೆ ಹೋಗ್ತೇನೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾ ವಾರ್ಷಿಕ ವರದಿಯನ್ನು ಓದಿ ಹಾಗೂ ಸಭೆಯ ಅಧ್ಯಕ್ಷರಾದ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಐದನೇ ಸಾಲಿನ ವಾರ್ಷಿಕ ವರದಿಗೆ ಪ್ರಥಮವಾಗಿ ಸುಲ್ತಾನ್ಪುರದ ಶ್ರೀ ಸಂಗಮೇಶ್ವರ ದೇವರಿಗೆ, ನಿಡಸೋಶಿಯ ಶ್ರೀ ದುರ್ದುಂಡೇಶ್ವರ ಕಪ್ಪುಗದ್ದಿಗೆ ಸಾಷ್ಟಾಂಗ ನಮಸ್ಕರಿಸಿ, ಈ ಭಾಗದ ಆರಾಧ್ಯ ದೇವರಾದ ಬಡಕುಂದ್ರಿ ಹೊಳೆಮ್ಮ ದೇವಿಗೆ, ಹೊಸೂರು ಗ್ರಾಮದ ಗ್ರಾಮ ದೇವತೆಯಾದ ಲಕ್ಷ್ಮೀ ದೇವಿಗೆ ಹಾಗೂ ಹುನ್ನೂರಿನ ಶ್ರೀ ವಿಠ್ಠಲ ದೇವರಿಗೆ ನಮಸ್ಕರಿಸುತ್ತಾ, ಕಾರ್ಖಾನೆ ಸ್ಥಾಪನೆಗೆ ಕಾರಣೀಕರ್ತರಾದ ದಿವಂಗತ ಮಲ್ಲಾರಗೌಡ ಎಸ್ ಪಾಟೀಲ್, ಮಾಜಿ ಸಚಿವರು ಸಂಕೇಶ್ವರ್ ಹಾಗೂ ದಿವಂಗತ ಎಸ್ ಎಸ್ ಮಹಾಜನ್ ಶೆಟ್ಟಿ, ಮಾಜಿ ಶಾಸಕರು ಪಾಶ್ಚಾಪುರ್, ಕಾರ್ಖಾನೆಯ ಪ್ರಾರಂಭಕ್ಕೆ ಕಾರಣೀಕರ್ತರಾದ ದಿವಂಗತ ಶ್ರೀ ಉಮೇಶಣ್ಣ ಕತ್ತಿ, ಬಾಗೇವಾಡಿ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಉಪಾಧ್ಯಕ್ಷ ಅಣ್ಣಾಸಾಹೇಬ್ ಪರ್ವತರಾವ್ ಅವರು, ಈ ಮಹನೀಯರುಗಳ ಸದಾಕಾಲ ಇವರನ್ನು ಸ್ಮರಿಸುತ್ತಾ, ನಮ್ಮ ಕಾರ್ಖಾನೆಗೆ ಸರ್ಕಾರದಿಂದ ಹದಿನೇಳು ಕೋಟಿ ಐವತ್ತು ಲಕ್ಷ ರೂಪಾಯಿ ಸರ್ಕಾರದ ಷೇರುಧನ ಮಂಜೂರು ಮಾಡುವ ನಿಟ್ಟಿನಲ್ಲಿ ಪ್ರತಿ ಹಂತದಲ್ಲಿ ಸರ್ಕಾರದ ಗಮನ ಸೆಳೆದು ಒತ್ತಡ ಹಾಕಿ ಷೇರು ಬಿಡುಗಡೆ ಮಾಡಲು ಶ್ರಮಿಸುತ್ತಿರುವ ನಮ್ಮ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರೇ, ಅದೇ ಪ್ರಕಾರ ಹಿಂದಿನ ಜಿಲ್ಲಾ ಪಂಚಾಯತಿ ಹಿಂದಿನ ಕೇಂದ್ರ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಹಣಕಾಸಿನ ತೊಂದರೆ ಆದಾಗ ತಮ್ಮ ಬ್ಯಾಂಕಿನಿಂದ ಇಪ್ಪತ್ನಾಲ್ಕು ಕೋಟಿ ನಮಗೆ, ಅದೇ ಪ್ರಕಾರ ಸದಸ್ಯತ್ವ ಹಾಗೂ ಷೇರು ಬಂಡವಾಳ ಐವತ್ ಐದು ಸಾವಿರ ನಾಲ್ಕುನೂರ ಎಪ್ಪತ್ತೊಂಬತ್ತು, ಬ ವರ್ಗದ ಇಪ್ಪತ್ತೊಂದು ಸಾವಿರ ಮುನ್ನೂರ ಇಪ್ಪತ್ತ್ಮೂರು ಮತ್ತು ಸಿ ವರ್ಗದ ತೊಂಬತ್ತೈದು, ರಾಜ್ಯ ಸರ್ಕಾರದಿಂದ ಅಂದರೆ ಡಿ ವರ್ಗದ ಒಬ್ಬರು ಸದಸ್ಯರು ಈ ಆಡಳಿತ ಮಂಡಳಿ ಇದ್ದು, ಸರ್ಕಾರದಿಂದ ಹದಿನೈದು ಕೋಟಿ, ರೈತರಿಂದ ಸಂಗ್ರಹಿಸಿದ ಷೇರ ಮೊತ್ತ ಎಂಟು ಕೋಟಿ ಎರಡು ಲಕ್ಷ ಹಾಗೂ ಇದು ಒಟ್ಟು ಸೇರಿ ಇಪ್ಪತ್ತ್ಮೂರು ಕೋಟಿ ಎರಡು ಲಕ್ಷ ಷೇರು ಬಂಡವಾಳ ಹೊಂದಿದ್ದು, ಇದರಲ್ಲಿ ಹತ್ತೊಂಬತ್ತು ಕೋಟಿ ಒಂಬತ್ತು ತೊಂಬತ್ತೊಂಬತ್ತು ಅಮಾನತದಲ್ಲಿರುತ್ತದೆ. ಕಬ್ಬು ನುರಿಸುವಿಕೆ ಹಾಗೂ ಸಕ್ಕರೆ ಉತ್ಪಾದನೆ, ನಮ್ಮ ಟನ್ ಕಬ್ಬು ನುರಿಸುವ ಸಾಮರ್ಥ್ಯ ಹೊಂದಿದ್ದು, ಈ ಈ ವರ್ಷದ ಅವಧಿಯಲ್ಲಿ ಸುಮಾರು ಎರಡು ವರ್ಷದಿಂದ ಬರಗಾಲ ಇದ್ರೂ ಕೂಡ ಬಹಳಷ್ಟು ಲಕ್ಷ ಹದಿನಾಲ್ಕು ಸಾವಿರ ಟನ್ ಕ್ರಷಿಂಗ್ ಆಗಿತ್ತು. ಕಳೆದ ಎರಡು ವರ್ಷದಿಂದ ಬರಗಾಲ ಇರೋದ್ರಿಂದ ಕಳೆದ ಸಲ ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರ ಕ್ರಷಿಂಗ್ ಆಯಿತು. ಈ ಮೊನ್ನೆ ಸೀಸನ್ಗೆ ಎರಡು ಲಕ್ಷ ಹದಿನಾಲ್ಕು ಸಾವಿರ ಕ್ರಷಿಂಗ್ ಆಗಿ ಕಾರ್ಖಾನೆಗೆ ಹಾನಿಯಾಗಿದೆ. ಯಾಕಂದ್ರೆ ಮೂರು ಲಕ್ಷ ಅಥವಾ ಮೂರು ಲಕ್ಷ ಮೇಲ್ಪಟ್ಟು ನಾವು ಹೋದ್ರನ ನಮ್ಗೆ ಮೂರು ಲಕ್ಷ ಮೂರುವರೆ ಲಕ್ಷ ಕ್ರಷಿಂಗ್ ಆಗಬೇಕು. ಈ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಸದಸ್ಯರು ನಮ್ಮಲ್ಲಿ ಇಪ್ಪತ್ತ ಆರು ಸಾವಿರ ಸದಸ್ಯರು, ಅದರಲ್ಲಿ ಕೆಲವೇ ಅಂದ್ರೆ ಐದು ಸಾವಿರ ಆರುನೂರ ಅಷ್ಟ ಸದಸ್ಯರು ಅವರ್ಗದವರು. ಶುರುವಾತಿಗೆ ಒಂದು ತಿಂಗಳ ದೇಡ್ ತಿಂಗಳವರೆಗೆ ಬಹಳಷ್ಟು ಕಬ್ಬು ಬರ್ತೈತೆ. ಐದು ಸಾವಿರ ಐದೂವರೆ ಸಾವಿರ ಟನ್ ಅ ವರ್ಗದವರಿಗೆ ಹತ್ತು ಸಾವಿರ ಹಾಗೂ ಬ ವರ್ಗದವರಿಗೆ ಐದು ಸಾವಿರ, ಹೀಗೆ ಮೊತ್ತವನ್ನು ಹೆಚ್ಚು ಮಾಡಿ ಬರ್ತಕ್ಕಂಥ ವರ್ಷದಲ್ಲಿ ಎಲ್ ಪಿ ಡಿ ಇಥನಾಲ್ ಘಟಕವನ್ನು ಮಾಡಿದ್ರೆ ಇನ್ನುಳಿದ ಕಾರ್ಖಾನೆಗಳಿಗೆ ಪೈಪೋಟಿ ಮಾಡಬಹುದು, ಇಲ್ಲಾಂದ್ರೆ ಬಹಳ ತೊಂದರೆ ಆಗ್ತಿದೆ ಅನ್ನೋ ನಿಟ್ಟಿನಲ್ಲಿ ತಮ್ಮೆಲ್ಲರಿಂದ.